ಅದು ಅದರ ಬಳಿ ಹೋಗುತ್ತೆ. ಮಿಂಕಿ ಹದ್ದು, ನನಗೆ ನೀನು ಸಹಾಯ ಮಾಡ್ತೀಯಾ? ಮುನ್ಮುನ್ ಪಕ್ಷಿ, ಮೊದಲು ನನಗೆ ಹೇಳು, ನಿನಗೆ ಏನ್ ಸಹಾಯ ಬೇಕು ಅಂತ. ನನ್ನ ಸಮಸ್ಯೆ ಏನಂದ್ರೆ ನಾನು ನನ್ನ ಗೂಡನ್ನು ಕಟ್ಕೊಂಡಿಲ್ಲ. ಈಗ ನಾನು ಮೊಟ್ಟೆ ಇಡುವ ಸಮಯ ಬಂದ್ಬಿಡ್ತು. ನನಗೆ ಮೊಟ್ಟೆ ಎಲ್ಲಿಡೋದಂತ ಗೊತ್ತಾಗ್ತಿಲ್ಲ. ಬೆಳಗ್ಗಿಂದ ಎಲ್ಲಾ ಪಕ್ಷಿಗಳನ್ನು ನನಗೆ ಸಹಾಯ ಕೇಳ್ದೆ, ಆದ್ರೆ ಯಾರು ನನಗೆ ಸಹಾಯ ಮಾಡೋದಕ್ಕೆ ರೆಡಿಯಾಗೇ ಇಲ್ಲ. ದಯವಿಟ್ಟು ನೀನು ನನ್ನ ಮೇಲೆ ಕರುಣೆ ತೋರಿಸಿ ನಿನ್ ಗೂಡಲ್ಲಿ ಮೊಟ್ಟೆ ಇಡೋದಕ್ಕೆ ಸ್ವಲ್ಪ ಜಾಗ ಕೊಡು. ಜೀವನ ಪೂರ್ತಿ ನಿನ್ನ ಸಹಾಯವನ್ನು ಮರೆಯೋದಿಲ್ಲ. ಮುನ್ಮುನ್ ಪಕ್ಷಿ, ಇದು ಚಳಿಗಾಲ ಗೊತ್ತಲ್ವಾ? ರಾತ್ರಿ ಹೊತ್ತಲ್ಲಿ ಎಷ್ಟು ಚಳಿ ಆಗುತ್ತೆ ಗೊತ್ತಾ? ನಿನ್ನನ್ನು ನನ್ನ ಗೂಡಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದನ್ನ ಕೇಳಿ ಅದಕ್ಕೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅದೇ ಸಮಯದಲ್ಲಿ ಹದ್ದು ಹೀಗಂತ ಹೇಳುತ್ತೆ, ನನ್ನ ಹತ್ರ ಒಂದು ಐಡಿಯಾ ಇದೆ. ಅಲ್ಲಿ ನೋಡೊಂದ್ ಮರ ಇದೆ ಅಲ್ವಾ? ಅಲ್ಲಿ ಗೋಲ್ಡಿ ಹದ್ದಿನ ಗೂಡಿದೆ. ಗೋಲ್ಡಿ ಸಂಜೀವಿನಿ ಕಾಡಿಗೆ ಹೋಗಿದೆ. ಅವನು ಯಾವಾಗ ಮತ್ತೆ ತಿರುಗಿ ಬರ್ತಾನೋ ಗೊತ್ತಿಲ್ಲ. ಅಲ್ಲಿನ್ವರ್ಗೂ ನೀನ್ ಬೇಕಾದ್ರೆ ಆ ಗೂಡಲ್ಲಿ ಹೋಗಿ ಮೊಟ್ಟೆ ಇಡ್ಬೋದು. ಅಲ್ಲೇ ಕುತ್ಕೊಂಡು ಮುನ್ಮುನ್ ಪಕ್ಷಿ ಅಲ್ಲಿರುವ